ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಿ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದ 29ನೇ ಶುಭ ದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯನುಡಿಯ ಅನಂತ ಅನಂತ ಪ್ರಣಾಮಗಳು. ಶಿಟ್ರಂ ಶುರುಹಾಲೆ ಎನ್ನುವ ಶಾಟ್ರುಮೊರೆ ಪಾಸುರವನ್ನು ಹೊಂದಿದ ಈ ಶುಭ ದಿನದಂದು ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳ ಅನುಭವವನ್ನು ಹೊಂದಲು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. சிற்றம் சிறுகாலே வந்துன்னை சேவித்து உன் பொத்தாமரை அடியே போற்றும் பொருள் கேளாய் பெற்றுமெய்த்துண்ணும் குலத்தில் பிறந்து நீ குத்தேவரியங்களை கொள்ளாமல் போகாது எத்தை பறைகொள்வான் அன்றுகான் கோவிந்தா எத்தைக்கும் ஏழேழு பிறவிக்கும் உந்தன்னோடு உத்தோமே உனக்கே நாமாட்செய்வோம் மத்தை நம் காமங்கள் மாத்தேலோரெம்பாவாய். ಈ ಪಾಶುರಕ್ಕೆ ಶ್ರೀಯುತ ದೊರೆಸ್ವಾಮಿ ಅಯ್ಯಂಗಾರರ ಕನ್ನಡ ಭಾಷಾಂತರ ಹೀಗಿದೆ. ನಸು ಮುಸುಕಿನೊಳಗೆ ನಿನ್ನ ಪೊನ್ನಡಿಯ ಪಂಕಜಕ್ಕೆ ಮುಡಿಚಾಚಿ ಬೇಡುವೆವು, ಗೋಕುಲದ ತುರುಗಾಹಿ ವಂಶದೊಳು ಸಂಜನಿಸದೆಮ್ಮೊಡೆಯ ಗೋವಿಂದ, ನಿನ್ನಂತರಂಗ ಸೇವೆಗಲ್ಲದಿರಲೇ ಯಮಗಿನ್ನು ಪೆರೆತಾವ ಕಾಮಿತಕ್ಕೆ ಮನಸೋಲದಂದದೊಳು ಕರುಣಿಸೈ ಗೋಪಾಲ, ಏಳೇಳು ಪೀಳಿಗೆಯ ಪರ್ಯಂತ ನಿಮ್ಮಡಿಗೆ ಕೈಂಕರ್ಯವೆಸಗುವೆವು, ನಿರುತದಿನ್ ಸಿದ್ಧಿಸಲಿ ಕೈಗೊಂಡ ವ್ರತಫಲವು ನಮಗೆಂದು. ಶ್ರೀಯಪ್ಪತಿಯಾದ ಸರ್ವೇಶ್ವರನ ಮುಖಾರವಿಂದವು ಅರಳಲೆಂದೇ ಮಾಡುವ ಕೈಂಕರ್ಯವೇ ಒಬ್ಬ ಚೇತನನಿಗೆ ಪುರುಷಾರ್ಥವು, ಅದುವೇ ಉತ್ಕೃಷ್ಟವಾದ ಫಲವೂ ಆಗಿರುವುದು. ಇದನ್ನೇ ಈ ಪಾಶುರದಲ್ಲಿ ಗೋದೆ ತಿಳಿಸ ಹೊರಟಿದ್ದಾಳೆ. ಹಿಂದಿನ ಪಾಶುರದಲ್ಲಿ ಭಗವಂತನೇ ಉಪಾಯ ಎಂದು ಹೇಳಿರುವವಳು ಈ ಪಾಶುರದಲ್ಲಿ ಅವನೇ ಉಪೇಯ ಎನ್ನುವುದನ್ನು ತಿಳಿಸಿಕೊಡುತ್ತಾಳೆ. ಶಿಟ್ರಂ ಶಿರುಗಾಲೆ ವಂದುನ್ನೈ ಸೇವಿತ್ತು ಉನ್ ಪೊತ್ತಾಮರೆಯಡಿಯೇ ಪೋತ್ತುಂ ಪೊರುಳ್ಗೇಳಾಯ್. ಬೆಳ್ಳಂಬೆಳಗ್ಗೆ ಎದ್ದು ನಾವು ನೀನಿರುವ ಸ್ಥಳಕ್ಕೆ ಬಂದು ನಿನ್ನನ್ನು ನಮಸ್ಕರಿಸಿ ಬಂಗಾರದಂತಹ ತಾವರೆ ಹೂವಿನಂತಹ ನಿನ್ನ ಶ್ರೀಪಾದಗಳಿಗೆ ಪಲ್ಲಾಂಡು ಪಲ್ಲಾಂಡು ಪಳ್ಳಾಂಡು ಅದಾಗಿ ಮಂಗಳಾಶಾಸನ ಹಾಡಿದ್ದಕ್ಕೆ ಪ್ರಯೋಜನವೇನು ಎಂಬುದನ್ನು ನೀನು ಕಿವಿಗೊಟ್ಟು ಕೇಳಬೇಕು. ಶಿಟ್ರಂ ಶಿರುಗಾಲೆ ಕಾಲೈ ಶಿರುಗಾಲೈ ಶಿಟ್ರಂ ಶಿರುಗಾಲೈ ಅದಾಗಿ ಬೆಳಗ್ಗೆ ಬೆಳ್ಳಂಬೆಳಗ್ಗೆ ಎಂಬುದರಿಂದ ಸೂರ್ಯೋದಯಕ್ಕೂ ಅತಿ ಮುಂಚಿತವೇ ಆದ ಬ್ರಾಹ್ಮಿ ಮುಹೂರ್ತದಲ್ಲಿ ಸರಿಸುಮಾರು ಮುಂಜಾನೆ 4 ಗಂಟೆ ಎಂದು ಅರ್ಥ. ಅದುವೇ ಸದ್ಗುಣವು ತಲೆ ಎತ್ತುವ ಕಾಲ.
ಸತ್ವಾತ್ ಸಂಚಯಿತೆ ಜ್ಞಾನಂ ಎಂದು ಸತ್ವಗುಣಗಳಿಂದಲೇ ಜ್ಞಾನವು ಉಂಟಾಗುವ ಕಾಲ. ಜ್ಞಾನ ಹೊಂದಲು ಆಸೆ ಇರಬೇಕು. ಗೋಪಿಯರಿಗೆ ಜ್ಞಾನವೆಂದರೆ ಅದು ಶ್ರೀಕೃಷ್ಣ. ಅವರಿಗೆ ಅವನನ್ನು ಬಿಟ್ಟರೆ ಬೇರೇನೂ ತಿಳಿಯದು. ಹಾಗಾಗಿ ಅವನನ್ನು ಹೊಂದಲು ಆಯರ್ ಶಿರುಮಿಯರ್, ಚಿಕ್ಕ ಬಾಲಕಿಯರಾದರೂ ಅತಿ ಮುಂಜಾನೆಯ ಮಂಜುಭರಿತ ಚಳಿಯನ್ನೂ ಲೆಕ್ಕಿಸದೆ ಅವನಿರುವಲ್ಲಿಗೆ ತಾವಾಗಿಯೇ ಬಂದಿರುವರು. ಗೋಪಿಯರಿಗೆ ಭಗವಂತನಲ್ಲಿ ಇರುವ ಆಸೆಯನ್ನು ಇದು ತೋರಿಸಿಕೊಡುತ್ತದೆ. ಬಂದುನ್ನೈ ಶೇವಿತ್, ನಾವಿರುವ ಸ್ಥಳಕ್ಕೆ ನೀನೇ ಬರಬೇಕಾಗಿತ್ತಾದರೂ ನೀನಿರುವ ಸ್ಥಳಕ್ಕೆ ನಾವೇ ಬಂದಿರುವೆವು. ಬಂದಿದ್ದಷ್ಟೇ ಅಲ್ಲದೆ ನಿನ್ನನ್ನು ನಮಸ್ಕರಿಸುತ್ತಿದ್ದೇವೆ. ಬಂದುನ್ನೇ ಶೇವಿತ್ತು ಎನ್ನುವ ಮಾತನ್ನು ಅವನ ಹೃದಯಕ್ಕೆ ನಾಟುವಂತೆ ಹೇಳುತ್ತಾರೆ. ಅದಾಗಿ ಏಹಿ ಪಶ್ಯ ಶರೀರಾಣಿ ಎಂದು ದಂಡಕಾರಣ್ಯದ ಋಷಿಗಳು ರಾಮನಿರುವಲ್ಲಿಗೆ ತಾವಾಗಿಯೇ ಬಂದು ರಾಮನ ಹೃದಯಕ್ಕೆ ನಾಟುವಂತೆ ತಮ್ಮ ಕಷ್ಟಗಳನ್ನು ಹೇಳಿಕೊಂಡ ರೀತಿಯಲ್ಲಿ ಉವಾಚ ಚ ಮಹಾಪ್ರಜ್ಞ ಸರ್ವೇಣ ಮಹತಾ ಮಹಾನ್ ಸುಗ್ರೀವಂ ತಾಂಶ್ಚ ಸಂಪ್ರೇಕ್ಷ ಖಸ್ತಯೇವ ವಿಭೀಷಣಃ. ವಿಭೀಷಣನು ರಾವಣನ ಲಂಕೆಯನ್ನು ತೊರೆದು ಶ್ರೀರಾಮನ ಆಶ್ರಯವನ್ನು ಬೇಡಿ ಅವನು ಇರುವಲ್ಲಿಗೆ ಬಂದು ಉವಾಚ ಚ ಎಂದು ತನ್ನ ಕಷ್ಟವನ್ನು ಹೃದಯ ಕಲಕುವಂತೆ ಹೇಳಿದ ರೀತಿಯಲ್ಲಿ ನಿನ್ನ ಮನಸ್ಸು ನೋಯುವಂತೆ ಗುಹನು ನೀನಿರುವಲ್ಲಿಗೆ ತಾನಾಗಿಯೇ ನಡೆದು ಬಂದ ರೀತಿಯಲ್ಲಿ ನಾವು ಈ ಆತ್ಮಕ್ಕೆ ಉಂಟಾದ ವಿರಹತಾಪದ ನೋವನ್ನು ನಿವೇದಿಸುವ ಸಲುವಾಗಿ ನಾಲ್ಕಡಿ ಇಟ್ಟು ನೀನಿರುವಲ್ಲಿಗೆ ನಡೆದು ಬಂದಿರುವೆವು, ಒಂದುನ್ನೇ ಸೇವಿತ್ತು ಎನ್ನುತ್ತಿದ್ದಾರೆ. ಪದ್ಭ್ಯಾಮಭಿಗಮಾಶ್ಚೈವ ಸ್ನೇಹ ಸಂದರ್ಶನೇನ ಚ ಎನ್ನುವ ಶ್ರೀರಾಮಾಯಣದ ವಾಕ್ಯದಂತೆ ಒಂದಿಷ್ಟು ದೂರ ನಾವು ನಡೆದು ಬಂದೆವೆಂಬ ಕಾರಣಕ್ಕಾಗಿಯಾದರೂ, ನಿನ್ನಲ್ಲಿ ಪ್ರೀತಿ ತೋರಿಸುತ್ತಿರುವೆವೆಂಬ ಕಾರಣಕ್ಕಾಗಿಯಾದರೂ ನೀನು ನಮ್ಮನ್ನು ಆದರದಿಂದಲೂ ಸಂತಸದಿಂದಲೂ ಸ್ವೀಕರಿಸುವೆ ಎನ್ನುವ ಆಸೆಯೊಂದಿಗೆ ನಾವಾಗಿಯೇ ಬಂದಿರುವೆವು, ಬಂದು ಉನ್ನೆ ಸೇವಿತ್ತು ಎನ್ನುತ್ತಿದ್ದಾರೆ. ಉನ್ ಪೊತ್ತಾಮರಿಯಡಿಯೇ ಪೋತ್ತುಂ, ನಡೆದ ಕಾಲ್ಗಳು ನೊಂದವೋ ಎನ್ನುವಂತೆ ಅತಿ ಸೌಕುಮಾರ್ಯವಾದ ಶ್ರೀಪಾದಗಳನ್ನು ಹೊಂದಿದವನು ಶ್ರೀರಾಮ. ಎಲ್ಲಿ ಅವನ ಪಾದಕಮಲಗಳಿಗೆ ಕುಂದುಂಟಾಗಿ ಬಿಡುವುದೋ ಎಂದು ಸದಾ ಅವನ ಶ್ರೀಪಾದಗಳ ಸೇವೆ ಮಾಡುವುದನ್ನೇ ಪುರುಷಾರ್ಥವನ್ನಾಗಿಕೊಂಡು ಅದಕ್ಕೆ ಯಾವ ಕೊರತೆಯೂ ಬಾರದಂತೆ ಮಂಗಳಾಶಾಸನ ಮಾಡುತ್ತಾ ತನ್ನ ಜೀವಿತವನ್ನು ಕಳೆದ ಲಕ್ಷ್ಮಣನಂತೆ ನಿನ್ನ ಪಾದಪಂಕಜಕ್ಕೆ ನಾವುಗಳೂ ಸಹ ಮಂಗಳಾಶಾಸನ ಮಾಡಲು ಬಂದಿರುವೆವು. ಉನ್ ಪೊತ್ತಾಮರಿಯಡಿಯೇ ಪೋತ್ತುಂ ಪಲ್ಲಾಂಡು ಪಲ್ಲಾಂಡು ಪಲ್ಲಾಯಿರತ್ತಾಂಡು ಎಂದು ಪೆರಿಯಾಳ್ವಾರರು ಹೇಳಿದಂತೆ ನಾವು ನಿಮಗೆ ಮಂಗಳಾಶಾಸನ ಮಾಡಲು ಬಂದಿದ್ದೇವೆ ಎನ್ನುತ್ತಿದ್ದಾರೆ ಗೋಪಿಯರು.
ಚಿನ್ನದಂಥ ಭೋಗ್ಯವಾಗಿರುವಂಥ ತಾವರೆ ಹೂವಿನಂಥ ಸುಗಂಧವನ್ನು ಸುಕುಮಾರತ್ವವನ್ನು ಹೊಂದಿರುವ ತಿರುವಡಿ, ಅದಾಗಿ ಶ್ರೀಪಾದಗಳು. ಅಲ್ಲದೆ ಹೂ ಎನ್ನುವುದರಿಂದ ಪಾವನತ್ವವನ್ನೂ ಹೇಳುತ್ತದೆ. ಭೋಗ್ಯತೆಯು ಪಾವನತ್ವವು ಎರಡೂ ಒಂದೇ ಕಡೆ ಇರುವುದು ಅತಿ ವಿರಳ. ಇವೆರಡೂ ಒಟ್ಟಾಗಿ ಇರುವ ಶ್ರೀಪಾದಗಳು. ಸ್ತ್ರೀಯರಿಗೆ ಹೊನ್ನು ಹೂ ಇವೆರಡರಲ್ಲೂ ಪ್ರೀತಿ ಅಧಿಕವಾಗಿರುವುದು. ಈ ಎರಡನ್ನೂ ಗೋಪಸ್ತ್ರೀಗಳು ಹುಡುಕಿ ಹೋಗುವ ಅಗತ್ಯವೇ ಇಲ್ಲ. ಭಗವಂತನ ಶ್ರೀಪಾದಗಳಲ್ಲಿ ಇವೆಲ್ಲವೂ ಒಟ್ಟಿಗೇ ಇರುವಾಗ ಅದನ್ನು ಅತ್ಯಂತ ಪ್ರೀತಿಯಿಂದ ಅನುಭವಿಸುವ ಯೋಗವನ್ನು ಪಡೆದವರು ಗೋಪಿಯರು. ಪೋಟ್ರುಂ ಭಗವಂತನಿಗೆ ಮಂಗಳವನ್ನು ಆಶಿಸಬೇಕು, ಪಲ್ಲಾಂಡು ಹಾಡಬೇಕು. ಇದುವೇ ಶ್ರೇಷ್ಠ ಕಾರ್ಯ, ಅದಾಗಿ ಸೇವೆ ಎನಿಸಿಕೊಳ್ಳುತ್ತದೆ. ಇದನ್ನು ಮಾಡುವುದೇ ಪ್ರಯೋಜನವನ್ನಾಗಿ ಹಾಡಬೇಕು. ಬೇರೆ ಪ್ರಯೋಜನವನ್ನು ಅಪೇಕ್ಷಿಸದೆ ನಾವು ಹಾಡುತ್ತಿದ್ದೇವೆ ಎಂಬ ಹೆಮ್ಮೆಯೂ ಇಲ್ಲದೆ ಹಾಡಬೇಕು. ಅಂತಹ ಅಧಿಕಾರಿಗಳೇ ಗೋಪಿಯರು. ಹಾಗಿರುವಾಗ ಪೊರುಳ್ ಕೇಳಾಯ್ ಎನ್ನುತ್ತಿದ್ದಾರಲ್ಲ ಎಂದರೆ ಇದು ಇವರುಗಳು ಭಗವಂತನ ಅತಿಯಾದ ಪ್ರೀತಿಯಲ್ಲಿ ಮುಳುಗಿ ಫಲದಶೆಯನ್ನು ಉಪಾಯದಶೆ ಎಂದು ಭಾವಿಸಿ ಹೇಳುತ್ತಿರುವ ಮಾತುಗಳು ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಕೇಳಾಯ್. ಶ್ರೀರಾಮಾಯಣದಲ್ಲಿ ವಾಲ್ಮೀಕಿ ಭಗವಾನಿಗೂ ನಾರದರಿಗೂ ಸಂವಾದ ನಡೆಯುತ್ತಿದ್ದಾಗ ಶ್ರುತ್ವಾಚೈತ ತ್ರಿಲೋಕಜ್ಞೋ ವಾಲ್ಮೀಕಿರ್ ನಾರದೋ ವಚಃ. ವಾಲ್ಮೀಕಿ ಮಹರ್ಷಿ ಹೇಳಿದ ಮಾತುಗಳನ್ನು ಕೇಳಿ ಮೂರು ಲೋಕಗಳನ್ನೂ ಅರಿತ ನಾರದರು ಅತ್ಯಂತ ಆನಂದದೊಂದಿಗೆ ಶ್ರೂಯತಾಮಿತಿ ಚಾಮಂತ್ರ್ಯ ಪ್ರಹೃಷ್ಟೋ ವಾಕ್ಯಮಬ್ರವೀತ್. ಶ್ರೂಯತಾಮಿತಿ, ನಾನು ಹೇಳುವುದನ್ನು ಕೇಳುವಂತವರಾಗಿ ಎಂದು ಶ್ರೀರಾಮನ ಕಥನವನ್ನು ಮುಂದುವರಿಸಿದಂತೆ ಇಲ್ಲಿ ಗೋಪಿಯರು ಶ್ರೀಕೃಷ್ಣನಿಗೆ ತಾವು ಮಾಡಲು ಅಪೇಕ್ಷಿಸಿ ಬಂದಿರುವ ಪೊರುಳ್ ಅದಾಗಿ ವಿಷಯಾರ್ಥವೇನೆಂಬುದನ್ನು ಹೇಳುವೆವು ಕೇಳಾಯ್, ನೀನು ಕೇಳುವಂತವನಾಗು ಎಂದು ಯೋಗನಿದ್ರೆಯಲ್ಲಿ ಮಲಗಿದವನನ್ನು ತಟ್ಟಿ ಎಬ್ಬಿಸಿ ಹೇಳುತ್ತಿದ್ದಾರೆ. ಪೆಟ್ರುಮೇಯ್ತುಣ್ಣುಂ ಕುಲತ್ತಿಲ್ ಪಿರಂದು ನೀ, ಹಸುಗಳನ್ನು ಮೇಯಿಸಿ ಅವುಗಳ ಹೊಟ್ಟೆ ತುಂಬಿದ ಮೇಲೆ ತಾವು ಉಣ್ಣುವ ಕುಲವಾದ ಗೋಪಾಲ ಕುಲದಲ್ಲಿ ಜನಿಸಿರುವ ನೀನು ನಮ್ಮ ಊಟವೆಂದು ಕರೆಯುವ ಕೈಂಕರ್ಯವನ್ನು ಕೊಡಲಾಗದೆ? ನಿನ್ನ ರಕ್ಷಣೆಯನ್ನು ಕೇಳದೇ ಇರುವ ಹಸುಗಳನ್ನು ಸಲಹುವವನು ನೀನು. ಹಾಗಿದ್ದ ಮೇಲೆ ನಿನ್ನ ರಕ್ಷಣೆಯನ್ನು ಬಯಸಿ ಬಂದಿರುವ ನಮ್ಮನ್ನು ರಕ್ಷಿಸಲಾರೆಯಾ? ಕುಟ್ರೇವಲ್ ಎಂಗಳೇ. ಕುಟ್ರೇವಲ್ ಎಂದರೆ ಅವನ ಮೇಲೆ ಅತಿಶಯ ಪ್ರೀತಿಯಿಂದ ಮಾಡುವ ಅಂತರಂಗ ಕೈಂಕರ್ಯ. ಭರತನು ಮಾಡಿದ್ದು ಬಹಿರಂಗ ಕೈಂಕರ್ಯ, ಲಕ್ಷ್ಮಣನು ಮಾಡಿದ್ದು ಅಂತರಂಗ ಕೈಂಕರ್ಯ. ಇಲ್ಲಿ ಗೋದೆ ಭರತನಂತೆ ಬಹಿರಂಗ ಕೈಂಕರ್ಯವನ್ನು ಅಪೇಕ್ಷಿಸದೆ ಅಹಂ ಸರ್ವಕರಿಷ್ಯಾಮಿ ಎಂದಿರುವ ಲಕ್ಷ್ಮಣನಂತೆ ಅಂತರಂಗ ಕೈಂಕರ್ಯವನ್ನು ನೀಡಿ ಅನುಗ್ರಹಿಸು ಎನ್ನುತ್ತಿದ್ದಾಳೆ. ಕೊಳ್ಳಾಮಲ್ ಪೋಗಾದು.
ನೀನು ನೀಡಿಯೇ ತೀರಬೇಕು, ನೀಡದೆ ನೀನಿಲ್ಲಿಂದ ಕದಲುವಂತಿಲ್ಲ ಎಂದು ಅವನನ್ನು ತಡೆದು ಬೇಡಿಕೊಳ್ಳುತ್ತಿದ್ದಾಳೆ. ತಿರುವಾಣೆ ನಿನ್ನಾಣೆ ಕಂಡಾಯ್ ಎಂದು ಆಳ್ವಾರು ದಿವ್ಯ ದಂಪತಿಗಳ ಮೇಲೆ ಆಣೆಯಿಟ್ಟು ಮಾತಾಡಿದ ಹಾಗೆ ಇವಳೂ ಸಹ ಮಾತಾಡುತ್ತಿದ್ದಾಳೆ. ಈ ಭಗವತ್ ಕೈಂಕರ್ಯವನ್ನು ಹಣದಿಂದಲೇ ಮಾಡಬೇಕು ಎಂದೇನಿಲ್ಲ. ವಾಚಿಕ, ಮಾನಸಿಕ, ಶಾರೀರಿಕ ಎಂದು ತ್ರಿವಿಧ ಕೈಂಕರ್ಯದಲ್ಲಿ ಯಾವ ವಿಧದಲ್ಲಿ ಬೇಕಾದರೂ ಮಾಡಬಹುದು. ಮಾಡುವವನ ಭಕ್ತಿ ಹಾಗೂ ಪ್ರೀತಿಯನ್ನಷ್ಟೇ ಗಣನೆಗೆ ತೆಗೆದುಕೊಳ್ಳುತ್ತಾನೆ ಭಗವಂತ. ಗೋಪಿಯರಿಗೆ ಆತ್ಮದ ಹಸಿವು ಹೆಚ್ಚಾಗಿದೆ. ಇವರಿಗೆ ಭಗವಂತನ ದಾಸ್ಯ ಹಾಗೂ ಕೈಂಕರ್ಯವೇ ನಿಜವಾದ ಊಟ. ನಮ್ಮನ್ನು ನೀನು ದಾಸ್ಯವಾಗಿ ಕೊಳ್ಳಾಮಲ್ ಪೋಗಾದು ಅದಾಗಿ ಸ್ವೀಕರಿಸಿಯೇ ತೀರಬೇಕು. ನಿನ್ನ ಸ್ವತ್ತಾದ ನಮ್ಮನ್ನು ಸ್ವೀಕರಿಸದೆ ನಿನಗೆ ಬೇರೆ ಗತ್ಯಂತರವಿಲ್ಲ ಎನ್ನುತ್ತಿದ್ದಾರೆ. ನಾವಿರುವ ಈ ಗೋಕುಲದಲ್ಲಿ ಜನಿಸಿ ನಿನ್ನ ದಿವ್ಯ ಶರೀರ ಸೌಂದರ್ಯ ಗುಣ ಚೇಷ್ಟಿತಗಳಿಂದ ನಮಗೆ ನಿನ್ನ ಮೇಲೆ ಅತೀವ ಪ್ರೀತಿ ಉಂಟಾಗುವಂತೆ ಮಾಡಿ ನಿನ್ನ ಬಳಿಗೆ ಸೆಳೆದುಕೊಂಡೆ. ಈಗ ಅದಕ್ಕೆ ಸೇರಿದಂತೆ ನಮ್ಮ ದಾಸ್ಯವನ್ನೂ ಸ್ವೀಕರಿಸದೆ ನಿನಗೆ ಬೇರೆ ಉಪಾಯವಿಲ್ಲ ಎನ್ನುತ್ತಿದ್ದಾರೆ. ಭಗವಂತನು ತನ್ನ ಭಕ್ತರ ಮನಸ್ಸನ್ನು ಪರೀಕ್ಷಿಸುವಲ್ಲಿ ನಿಸ್ಸೀಮನು. ನೀವು ಪರೈ ಪರೈ ಅದಾಗಿ ಬೇರೆ ಎನ್ನುವ ವಾದ್ಯವನ್ನು ಕೇಳಿದಿರಲ್ಲವೇ, ಅದನ್ನೇ ಕೊಡುತ್ತೇನೆ, ತೆಗೆದುಕೊಳ್ಳಿ ಎಂದು ನೀಡಲು ಮುಂದಾದಾಗ ಇಟ್ರೈ ಪರೆಗೊಳ್ವಾನ್ ಅಂಡ್ರುಗಾನ್ ಗೋವಿಂದ ಎನ್ನುತ್ತಾರೆ. ನಾವು ಪ್ರಯೋಜನಾಂತರ ಪರರಲ್ಲ, ಗೋಪಾಲರಿಗಾಗಿ ಭೇರಿ ಎನ್ನುವ ವಾದ್ಯ ಬೇಕು ಎಂದು ಆಗ ಕೇಳಿದ್ದೆವು. ನೀನು ಅದನ್ನೇ ನಾವು ನಮಗಾಗಿ ಕೇಳಿದೆವು ಎಂದು ಹೇಗೆ ಭಾವಿಸಿದೆ? ಇಟ್ರೈ ಪರೆಗೊಳ್ವಾನ್ ಅಂಡ್ರುಗಾನ್, ಈ ವಾದ್ಯವು ನಮಗೆ ಬೇಡದ ವಸ್ತು ಕೃಷ್ಣ ಎನ್ನುತ್ತಾರೆ. ಗೋವಿಂದ, 4 ದಿನ ನಮ್ಮನ್ನು ಅಗಲಿ ಹಸುಗಳೊಂದಿಗೆ ಸಂಪೂರ್ಣವಾಗಿ ಕಾಲ ಕಳೆದದ್ದರಿಂದ ನಿನ್ನ ಬುದ್ಧಿಗೆ ಮಂಕು ಕವಿದಿದೆ ಎಂದು ಕಾಣುತ್ತದೆ. ಗೋ ಹಸುಗಳನ್ನು ವಿಂದಾ ಕಾಯುವವನೇ, ಆ ಹಸುಗಳೊಂದಿಗೆ ಕಾಲವನ್ನು ಕಳೆದು ನಿನ್ನ ಬುದ್ಧಿಯು ಹಸುವಿನಂತಾಯಿತೇನು? ನಮ್ಮ ಇಂಗಿತವನ್ನೂ ಅರಿಯದೇ ಹೋದೆಯಾ ಗೋವಿಂದ ಎನ್ನುತ್ತಿದ್ದಾರೆ. ಹಾಗಿದ್ದರೆ ನೀವು ಏನನ್ನು ಬಯಸಿ ಬಂದಿರಿ ಎಂದು ಅವನು ಕೇಳಲು, ಎಟ್ರೈಕ್ಕುಂ ಏಳೇಳು ಪಿರವಿಕ್ಕುಂ ಉಂದನ್ನೋಡು ಉತ್ತೋಮೆ ಯಾವೋಂ ಉನಕ್ಕೇ ನಾಮಾಡ್ಚೈವೋಂ ಎನ್ನುತ್ತಾರೆ. ಈ ಸಾಲಿನಲ್ಲಿಯೇ ತಿರುಪ್ಪಾವೆಯ ಸಂಪೂರ್ಣ ಸಾರ ಅಡಗಿದೆ. ಕಾಲವು ಅನಾದಿ, ಜೀವನು ನಿತ್ಯ, ಭಗವಂತನು ನಿತ್ಯ. ಈ ರೀತಿ ಅನಾದಿಯಾದ ಎಲ್ಲ ಕಾಲದಲ್ಲಿಯೂ ನಿತ್ಯನಾಗಿ ಸ್ವಾಮಿಯಾಗಿಯೂ ಇರುವ ಬಹುಧಾ ವಿಜಾಯತೆ ಎನ್ನುವಂತೆ ನೀ ಎಷ್ಟು ಜನ್ಮಗಳನ್ನು ಎತ್ತಿದರೂ ಆ ಜನ್ಮಗಳಲ್ಲಿ ನಿತ್ಯರಾದ ನಾವುಗಳು ಅದಕ್ಕೆ ಅನುಗುಣವಾಗಿ ಶರೀರವನ್ನು ಧರಿಸಿ ಜನಿಸಿ ನಮ್ಮ ಸಕಲವೂ ಆದ ನಿನಗೆ ಎಲ್ಲ ರೀತಿಯ ಅದಾಗಿ ಶೆಂಡ್ರಾಲ್ ಕುಡಯಾಂ ಇರುಂದ ಸಿಂಹಾಸನಮಾಂ ಎನ್ನುವಂತೆ ದಾಸ್ಯ ಕೈಂಕರ್ಯವನ್ನು ಮಾಡುವಂತಾಗಬೇಕು.
ಸರ್ವದೇಶ, ಸರ್ವಕಾಲ, ಸರ್ವ ಅವಸ್ಥೆಗಳಲ್ಲಿಯೂ ನಿನ್ನೊಡನೆ ಇದ್ದು ನೀ ಸಂತೋಷಿಸುವಂಥ ಸರ್ವವಿಧ ಕೈಂಕರ್ಯಗಳನ್ನು ನಾವು ಮಾಡಲು ಇಚ್ಛಿಸುತ್ತೇವೆ. ನಿನ್ನಿಂದ ಕೆಲಕಾಲ ಅಗಲಿದ ಸೀತೆಯಂತೆಯೂ ಭರತನಂತೆಯೂ ಅಲ್ಲದೆ ಸದಾ ನಿನ್ನೊಂದಿಗಿದ್ದು ನಿನ್ನ ಅಂತರಂಗ ಕೈಂಕರ್ಯ ಮಾಡಿದ ಲಕ್ಷ್ಮಣನಂತೆ ಕ್ಷಣಕಾಲವೂ ನಿನ್ನನ್ನು ಅಗಲದೆ ನಿನ್ನ ಅಂತರಂಗ ಕೈಂಕರ್ಯವನ್ನು ಮಾಡಬೇಕು ಎನ್ನುವುದೇ ನಮ್ಮ ಬಯಕೆ ಎಂದು ಪ್ರಾರ್ಥಿಸುತ್ತಾರೆ. ಉನಕ್ಕೇ ನಾಮಾರ್ಚೈವೋಂ. ನಾವು ಮಾಡುವ ಸೇವೆ ಎಂದಿಗೂ ನಮ್ಮ ಆನಂದಕ್ಕಾಗಿ ಎಂದಾಗಬಾರದು, ಅಥವಾ ನಮ್ಮ ಹಾಗೂ ಅವನ ಆನಂದಕ್ಕೆ ಎಂದು ಭಾವಿಸುವುದೂ ಕೂಡದು. ಉನಕ್ಕೇ ನಾಮಾರ್ಚೈವೋಂ, ನಿನ್ನ ಆನಂದಕ್ಕಾಗಿ ಮಾತ್ರವೇ ನಾವು ಸೇವೆಯನ್ನು ಮಾಡುತ್ತೇವೆ. ಹೇಗೆ ಪತಿವ್ರತ ಸ್ತ್ರೀಯು ತನ್ನ ಪತಿಯ ಸಂತೋಷಕ್ಕಾಗಿಯೇ ಜೀವಿಸುತ್ತಾಳೆಯೋ ಹಾಗೆಯೇ ಚೇತನನು ಭಗವತ್ ಪ್ರೀತ್ಯರ್ಥ ಕೈಂಕರ್ಯವನ್ನೇ ಅಪೇಕ್ಷಿಸಬೇಕು. ಮಟ್ಟೈ ನಮ್ ಕಾಮಂಗಳ್ ಮಾಟ್ರು. ನಿನಗೆ ಸೇವೆ ಮಾಡುವಾಗ ನಾನು ನಿನ್ನನ್ನು ಸೇವೆ ಮಾಡುತ್ತಿದ್ದೇನೆ ಎನ್ನುವ ಗರ್ವ ಭಾವವಿರಕೂಡದು. ಆ ಸೇವೆಯಿಂದ ಉಂಟಾಗುವ ಆನಂದವೂ ನನಗಾಗಿ ಎಂದು ಭಾವಿಸಬಾರದು. ಈ ರೀತಿಯಾದ ಯಾವ ಭಾವವೂ ನಮ್ಮನ್ನು ಸೋಕದಂತೆ ನೀ ಅನುಗ್ರಹ ಮಾಡಬೇಕು. ಒಂದು ವೇಳೆ ಅಂತಹ ಭಾವನೆಗಳು ನಮ್ಮೊಳಗೆ ಮನೆ ಮಾಡಿದರೆ ಅದನ್ನು ನಾಶ ಮಾಡಿ ನಿನ್ನ ಸಂತೋಷಕ್ಕಾಗಿಯೇ ಮಾಡುತ್ತಿರುವೆ ಎನ್ನುವ ಭಾವವನ್ನು ಅಲ್ಲಿ ಸ್ಥಾಪಿಸು ಎಂದು ಪ್ರಾರ್ಥಿಸುತ್ತಿದ್ದಾರೆ. ಮರುಂದೇ ನಂಗಳ್ ಭೋಗ ಮಹಿಳ್ಚಿಕ್ಕು ಎಂದು ಆಳ್ವಾರರು ಸಹ ಭಗವಂತನೇ ಇಂಥ ಕೆಟ್ಟ ಭಾವನೆಯನ್ನು ಹೋಗಲಾಡಿಸುವ ಮರಂದು, ಅದಾಗಿ ದಿವ್ಯ ಔಷಧಿ ಎಂದಿದ್ದಾರೆ. ಈ ರೀತಿ ಭಗವಂತನ ಮುಖಾರವಿಂದ ಅರುಳೋದಕ್ಕಾಗಿಯೂ ಚೇತನನು ಕೈಂಕರ್ಯ ಮಾಡುವುದೇ ಶ್ರೇಷ್ಠವಾದ ಫಲವು, ಅದಾಗಿ ಪುರುಷಾರ್ಥವು. ಇದನ್ನು ಶ್ರೇಷ್ಠತ್ವ ಪಾರತಂತ್ರದೊಂದಿಗೆದ್ದು ಮಾಡಬೇಕು. ಇದರಿಂದ ಉಂಟಾಗುವ ಮಮತೆ, ಅದಾಗಿ ನಾನು ನನ್ನದು ಎನ್ನುವ ಅಹಂಕಾರ ಮಮಕಾರಗಳನ್ನು ಅವನೇ ಹೋಗಲಾಡಿಸಿ ಅನುಗ್ರಹಿಸಬೇಕು ಎಂಬುದನ್ನೇ ಗೋದೆ ಈ ಪಾಶುರದಲ್ಲಿ ತೋರಿಸಿಕೊಟ್ಟಿದ್ದಾಳೆ. ಮಮತಾತ್ಯಾಗ, ಫಲತ್ಯಾಗ ಹಾಗೂ ಫಲತ್ಯಾಗದೊಂದಿಗೆ ಭಗವಂತನಿಗೆ ನಾವು ಪ್ರೀತಿಯಿಂದ ಮಾಡುವ ಸೇವೆಯೇ ಶ್ರೇಷ್ಠವಾದ ಫಲವು ಎಂದು ಕೃಷ್ಣನು ಗೀತೆಯಲ್ಲಿ ಹಲವು ಬಾರಿ ಹೇಳಿದ್ದಾನೆ. ಅದನ್ನೇ ಗೋದೆ ಇಲ್ಲಿ ನಮಗೆ ಸುಲಭವಾಗಿ ಅರ್ಥವಾಗುವಂತೆ ತಿಳಿಸಿ ಮಾರ್ಗದರ್ಶಿಯಾಗಿದ್ದಾಳೆ. ಈಗ ಈ ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥವನ್ನು ಅನುಭವಿಸೋಣ ಬನ್ನಿ. ಶಿಟ್ರಂ ಶಿರುಗಾಲೆ ಒಂದುನ್ನೇ ಶೇವಿತ್ತು ಎಂದು ಬೆಳ್ಳಂಬೆಳಗ್ಗೆ ಎದ್ದೊಡನೆ ಆಚಾರ್ಯ ಶ್ರೀ ರಾಮಾನುಜರ ತಿರುಮೇನಿ ಅದಾಗಿ ದಿವ್ಯ ಶರೀರವನ್ನು ನೆನೆಸಿಕೊಂಡು ಉನ್ ಪೊತ್ತಾಮರಿಯಡಿಯೇ ಪೋಟ್ರುಂ ಅದಾಗಿ ಶ್ರೀಮದ್ ರಾಮಾನುಜ ಚರಣೋ ಶರಣಂ ಪ್ರಪದ್ಯೆ ಶ್ರೀಮತೇ ರಾಮಾನುಜಾಯ ನಮಃ ಎಂದು ಅವರ ಪಾದಾರವಿಂದಗಳಿಗೆ ಮಂಗಳಾಶಾಸನ ಮಾಡಿ ಪೊರುಳ್ ಕೇಳಾಯ್, ನಾವು ಮಾಡಿದ ಅಪರಾಧಗಳನ್ನು ಮನ್ನಿಸು ಎಂದು ಅವರನ್ನು ಪ್ರಾರ್ಥಿಸಿ ಅವರಲ್ಲಿ ಕೈಂಕರ್ಯನಿಷ್ಠರಾದರೆ ಸಾಕು.
ಪೆಟ್ರಮೇಯ್ತುಣ್ಣಂ ಕುಲத்தில் ಪಿರಂದು ನೀ ಕುತ್ತೇವರೆಂಗಳೈ ಕೊಳ್ಳಾಮಲ್ ಪೋಗಾದು ಎನ್ನುವಂತೆ ಪರಮೈಕಾಂತಿಕ ಕುಲವಾದ ಶ್ರೀವೈಷ್ಣವ ಕುಲದಲ್ಲಿ ಜನಿಸಿದ ಅವರು ನಮ್ಮ ಕೈಂಕರ್ಯವನ್ನು ಸ್ವೀಕರಿಸಿ ನಮ್ಮ ಪ್ರಾರ್ಥನೆಗೂ ಓಗೊಟ್ಟು ನಮ್ಮ ಪರವಾಗಿ ಭಗವಂತನ ಬಳಿ ಎಟ್ರೈಪ್ಪರಿಗೊಳ್ವಾನ್ ಅಂಡ್ರಗಾನ್ ಗೋವಿಂದ ಎಟ್ರೈಕ್ಕುಂ ಏಳೇಳು ಪಿರವಿಕ್ಕುಂ ಉಂದನ್ನೋಡುತ್ತೋಮೇಯಾವೋಂ ಉನಕ್ಕೇ ನಾಮಾಡ್ಚೆಯ್ವೋಂ ಮತ್ತೆ ನಮ್ ಕಾಮಂಗಳ್ ಮಾತು ಎಂದು ಭಗವಂತನಲ್ಲಿ ಶರಣಾಗತಿ ಮಾಡಿ ಚೇತನರಾದ ನಮಗೆ ಸದ್ಗತಿಯನ್ನು ದೊರಕಿಸಿಕೊಡುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನಚೇದ್ ರಾಮಾನುಜೇತ್ಯೇಷ ಚತುರ ಚತುರಕ್ಷರಿ ಕಾಮವಸ್ಥಾ ಪ್ರಪದ್ಯಂತೆ ಜಂತವೋ ಹಂತಮಾದೃಶಃ ಪುಣ್ಯಾಂಬೋಜ ವಿಕಾಸಾಯ ಪಾಪದ್ವಾಂತಕ್ಷಯಾಯ ಚ ಶ್ರೀಮಾನ್ ಆವಿರಭೂರ್ಭೂಮೌ ರಾಮಾನುಜ ದಿವಾಕರಃ ಎನ್ನುವಂತೆ ಜಗದಾಚಾರ್ಯರಾದ ಶ್ರೀರಾಮಾನುಜರ ಶ್ರೀಪಾದಗಳನ್ನು ಆಶ್ರಯಿಸಿ ನಮ್ಮ ಪಾಪಗಳನ್ನೆಲ್ಲ ಕಳೆದುಕೊಂಡು ಕೈಂಕರ್ಯನಿಷ್ಠರಾಗಿ ಭಗವತ್ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ದಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೆ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜ ಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.